ನಮಸ್ಕಾರ ವೀಕ್ಷಕರೇ, Kalpanaloka Ayurveda ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸುಸ್ವಾಗತವನ್ನು ಕೋರೋಣ.
ನಮಸ್ಕಾರವ್ವ, ನಮಸ್ಕಾರ.
Kalpanaloka Ayurveda ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಮೇಡಮ್.
ನಮಸ್ಕಾರ.
ನಿನ್ನೆ ಶೈಲಪುತ್ರಿದಾಯ್ತ್ರಿ ಕತಿ, ಇವತ್ತು ಬ್ರಹ್ಮಚಾರಿಣಿ ಎರಡನೇದ್ದು ಆಕಿಂದ ಅವತಾರ ಬ್ರಹ್ಮಚಾರಿಣಿ. ಅದು ಏನು ಕತಿ ಅನ್ನೋದು ನಮ್ಗೆ ತಿಳ್ಕೊಳ್ಳೋದು ಭಾಳ ಕ್ಯೂರಿಯಾಸಿಟಿ ಅದ ರೀ ಮೇಡಮ್. ಅದಕ್ಕೆ ನೀವು ಒಂದು ಸ್ವಲ್ಪ ಹೇಳ್ಕೊಡ್ರಲ್ಲ, ಅದೇನು ಕತೆ ಐತಿ ಎರಡನೇದು ದಿನದ್ದು ಅಂತೇಳಿ. ಭಾಳ ವೀಕ್ಷಕರು ಎಲ್ಲರೂ ಕಾಯಕತ್ತಾರ ನಿಮ್ಮ ಸಲುವಾಗಿ. ಅದನ್ನೊಂದು ಸ್ವಲ್ಪ ಹೇಳ್ಕೊಡ್ರಿ ಮೇಡಮ್.
ಹಾಂ, ಹೇಳೋಣಲ್ರಿ. ಒಂದನೇ ದಿವಸದ್ದು ಶೈಲಪುತ್ರಿ ಅಂತ ಅವತಾರ ಆತ್ರಿ. ಎರಡನೇದು ಅವತಾರ ಬ್ರಹ್ಮಚಾರಿಣಿ ಅವತಾರ ನೋಡ್ರಿ ಅದು. ಆಕಿ ಹೋಮಕುಂಡದೊಳಗೆ ಹಾರಿ ಶೈಲಪುತ್ರಿ ಇದು ಹಾಕಾಡ್ರೆ. ಆಮೇಲೆ ಮುಂದಿನ ಜನ್ಮದೊಳಗೆ ಪರ್ವತರಾಜನ ಮಗಳಾಗಿ ಜನಿಸ್ತಾಳ್ರಿ ಆಕಿ. ರಾಜನ ಮನೆಯೊಳಗೆ ಜನಿಸ್ತಾಳೆ. ಶಿವನನ್ನು ತಪಸ್ ಮಾಡಿ ಶಿವ ಅವನ್ನ ಮದುವೆ ಆಗಬೇಕು ಅಂತ ಉದ್ದೇಶದಿಂದ ಆಕೆ ಪರ್ವತರಾಜನ ಮಗಳಾಗಿ ಜನಿಸಿ, ಮತ್ತು ಆಕೆಗೆ ಏನು ತಲೆಯಾಗ್ರೆ ಶಿವನನ್ನು ಮದುವೆ ಆಗಬೇಕು, ಮತ್ತು ಬೇರೆ ಯಾರನ್ನೂ ಮದುವೆ ಆಗಬಾರ್ದು ಅನ್ನೋದು ತಲೆಯಾಗ ಅದ ನಾದ ಇರ್ತೈತ್ರಿ ಆಕೆಗೆ. ಹಿಂಗಾಗಿ ರಾಜನ ಮಗಳು ಅಂದ ಕೂಡಲೇ ಅಗದಿ ವೈಭವ ಅಲ್ರಿ. ಹಿಂಗಾಗಿ ವೈಭವದಿಂದ ಆಕೆ ಇದು ಮಾಡ್ಕೊತ ಇರುವಾಗ ಒಮ್ಮೆ ರಾಜಧಾನಿಗೆ ಇವು ಬರ್ತಾನೆ ರೀ, ನಾರದ ಮುನಿಗಳು ಬರ್ತಾರೆ. ನಾರದ ಮುನಿಗಳು ಬಂದು ಪಾರ್ವತಿ ಹೇಳ್ತಾರೆ, ನೀನು ಭಾಳ ವಿಶೇಷ ಶಕ್ತಿ ಐತವ ನಿನ್ನ ಕಡೆ, ನೀನು ಪರ್ವತರಾಜನ ಮಗಳಾಗಿ ಹುಟ್ಟಿ ಖರೆ, ನೀನು ಶಿವನನ್ನು ಒಲಿಸಿ ಮದುವೆ ಆಕಿ ನೋಡು ಅಂತಂದು ಆಕಿ ಹೇಳ್ತಾರೆ. ಆಕಿದ ಲಕ್ಷಣಗಳು ನೋಡಿ ಎಲ್ಲ ಗೊತ್ತಾಕತ್ರಿ ಅವ್ರಿಗೆ. ಹಿಂಗಾಗಿ ನೀನು ಶಿವನ ಮದುವೆ ಆಕಿ ಅಂತ ಅಂದ ಕೂಡಲೇ ಆಕಿ ಈಗ ಹಿಂದಿಂದೆಲ್ಲ ಅಗದಿ ಮರ್ಕಳಿಸ್ದಂಗೆ ಆಕತ್ರಿ. ಹೌದು, ನಾ ಶಿವನನ್ನು ಮದುವೆ ಆಗಾಕನ ನಾನು ಮತ್ತೆ ತಪಸ್ಸು ಮಾಡಬೇಕು ಅಂತಂದು ಅಗದಿ ಉತ್ಸುಕಳಾಗಿ ಕಾಡಿಗೆ ಹೊಂಟು ನಿಂದಿರ್ತಾಳ್ರಿ ಆಕಿ. ಕಾಡಿಗೆ ಹೊಂಟ ಕೂಡಲೇ ಪರ್ವತರಾಜಗೆ ಅಗದಿ ಇದಾಕತ್ರಿ. ಬ್ಯಾಡವಾ, ನೀನು ಇದು ಮಾಡು, ಶಿವನನ್ನು ಹೋಗಿ ತಪಸ್ಸು ಮಾಡಕ್ಕೆ ಅವ ಶಿವ ಲಘು ಒಲಿದಿಲ್ಲ, ಕಾಡಿಗೆ ಹೋಗ್ಬೇಡ ನೀನು, ಇಲ್ಲೇ ಇರು, ಕಾಡಿನೊಳಗೆ ಹುಲಿ ಚಿರತೆ ಎಲ್ಲ ಕಾಡು ಪ್ರಾಣಿಗಳು ಇರ್ತಾವೆ, ಅಲ್ಲಿ ಹೋದೆ ಅಂದ್ರೆ ನಿನಗೆ ತ್ರಾಸ ಆಕತಿ, ಅಲ್ಲಿ ಯಾರು ನಿನ್ನ ಇದು ಮಾಡೋರು, ನೋಡ್ಕೊಳ್ಳೋರು ಯಾರು ಅಂತಂದು ಎಲ್ಲ ಹೇಳ್ತಾನೆ ರೀ. ಎಲ್ಲ ಪರಿಪರಿಯಾಗಿ ಹೇಳ್ತಾನು, ಆಕಿ ಕೇಳೋದಿಲ್ಲ. ಆದರೂ ನಾನು ಇಲ್ಲ, ನಾ ಶಿವನ ಮದುವೆ ಆಗಾಕ ನನ್ನ ಶಿವನ ಕಾಪಾಡ್ತಾನೋ, ಅವನ ಮದುವೆ ಆಗಿ ನಿಂತಾನೆ ಅಂದಮೇಲೆ ಅವ ಕಾಪಾಡ್ತಾನೆ ನನ್ನ ಅಂತಂದು ಕಾಡಿಗೆ ಹೋಗ್ಕಾಳ್ರಿ ಆಕಿ. ಕಾಡಿಗೆ ಹೊಕ್ಕಾಳು, ಅಗದಿ ಕಠಿಣ ವ್ರತ ಮಾಡ್ತಾಳ್ರಿ. ನಾಲ್ಕು ದಿಕ್ಕಿಗೆ ಹೋಮಕುಂಡಗಳನ್ನ ತಯಾರು ಮಾಡ್ತಾಳ್ರಿ. ಆಮೇಲೆ ಮ್ಯಾಲೆ ಸೂರ್ಯನದ್ದು ಒಂದು ಕುಂಡ, ಒಟ್ಟು 5 ಕುಂಡಗಳನ್ನ ತಯಾರು ಮಾಡಿ ಅಗದಿ ಕಠಿಣ ತಪಸ್ಸು ಮಾಡಕ್ಕೆ ಚಾಲು ಮಾಡ್ತಾಳ್ರಿ. ಹುಲ್ಲಿನ ಮ್ಯಾಲೆ ಮಲ್ಕೊಳ್ಳೋದು, ಗಡ್ಡೆ ಗೆಣಸುಗಳ್ನ ತಿನ್ನೋದು, ಏನು ಸಿಗ್ತೈತಿ ಎಲೆಗಳು, ಹಣ್ಣುಗಳು, ಗಡ್ಡೆ ಗೆಣಸು ಹಿಂಗೆ ತಿನ್ಕೊಂತ ತಿನ್ಕೊಂತ 1000 ವರ್ಷ ತಪಸ್ಸು ಮಾಡ್ತಾಳ್ರಿ. ಮಾಡಿ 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 ಕಡಿಕ ಶಿವ ತಪಸ್ಸು ಮಾಡಬೇಕು, ಇವನ್ನ ಒಲಿಸ್ಕೊಳಬೇಕು ಅಂತ ಎಷ್ಟು ಆಕೆಗೆ ತ್ರಾಸಾದರೂ ಬಿಡೋದಿಲ್ಲ ರೀ. ಪರಮೇಶ್ವರನನ್ನು ಮದುವೆ ಆಗಬೇಕು ಅಂತಂದು ತಪಸ್ಸು ಮಾಡ್ತಾಳ್ರಿ ಆಕೆ. ಅಗದಿ ಕಠಿಣ ತಪಸ್ಸು ಮಾಡಿ ಅದು ಪರಮೇಶ್ವರನಿಗೆ ಗೊತ್ತಾಕತ್ರಿ. ಗೊತ್ತಾದ ಕೂಡಲೇ ಅವ ಈಕಿನ ಪರೀಕ್ಷೆ ಮಾಡಬೇಕು ತಡಿ ಹಂಗಾರ ಅಂತಂದು ವೇಷಧಾರಿಯಾಗಿ ಜಂಗಮನ ವೇಷ ಹಾಕ್ಕೊಂಡು, ಋಷಿ ವೇಷ ಹಾಕ್ಕೊಂಡು ಬರ್ತಾನೆ ರೀ. ಬಂದು ಕೇಳ್ತಾನೆ ರೀ, ಯಾಕೆ ತಪಸ್ಸು ಮಾಡಾಕತ್ತೀವ ನೀನು? ಆ ಶಿವನ ಮದುವೆ ಆದ್ರೆ ನಿನಗೇನು ಸಿಗೋದಿಲ್ಲ, ಶಿವನ ಯಾಕೆ ಮದುವೆ ಆಗಾಕ ನೋಡಾಕತ್ತಿ? ಅವ ಸ್ಮಶಾನದೊಳಗಿರವ, ನಿನಗೆ ಉಣ್ಣಾಕ ತಿನ್ನಾಕ ಚಲೋ ಸಿಗೋದಿಲ್ಲ, ನೀ ರಾಜನ ಮನ್ಯಾಗ ಹುಟ್ಟಿದಾಕಿ, ಹೀಗಾಗಿ ನಿನಗೆ ರಾಜ ವೈಭವ ಅಲ್ಲೇನೂ ಸಿಗೋದಿಲ್ಲ ನಿನಗೆ, ಬಿಟ್ಬಿಡು ಅದನ್ನೆಲ್ಲ ಬಿಟ್ಬಿಡು, ಚಂದಾಗಿ ರಾಜನ ಮಗಳಾಗಿ ಯಾರನ್ನ ಮದುವೆ ಮಾಡ್ತಾರೋ ರಾಜನ ಮದುವೆ ಆಗಿ ಆರಾಮಿರು, ಅದನ್ನೆಲ್ಲ ಏನು ಮಾಡ್ತಿ ಅಂತಂದು ಪರಿಪರಿಯಾಗಿ ಹೇಳ್ತಾನೆ ರೀ ಅವನು. ಆದರೂ ಪಾರ್ವತಿ ಕೇಳೋದಿಲ್ಲ ರೀ. ಇಲ್ಲ, ನಾ ಶಿವನ್ನ ಮದುವೆ ಆಕ್ಕೇನಿ, ಶಿವನ್ನ ಮದುವೆ ಆಕ್ಕೇನಿ ಅಂತಂದು ತಪಸ್ಸು ಮಾಡಾಕ ಇದು ಮಾಡ್ತಾಳ್ರಿ. ಆದರೂ ಪರಿಪರಿಯಾಗಿ ಹೇಳ್ತಾನೆ ರೀ ಅವ, ಇಲ್ಲ ನಿನಗೆ ಇದೆಲ್ಲ ಶಿವನ ಮದುವೆ ಆಗಿ ಅವನ ಜೋಡಿ ನೀನು ಇರುವಂಥದ್ದು ಇದು ಆಗೋದಿಲ್ಲ, ನಿನಗೇನು ಸಿಗೋದಿಲ್ಲ ಅಲ್ಲೇ, ನೀ ಮದುವೆ ಆಗಬೇಡ ಅಂತಂದು. ಇಲ್ಲ, ನಾ ಆದ್ರೆ ಅವನ್ನ ಮದುವೆ ಆಕ್ಕೇನಿ ಅಂತಂದು ಪರಮೇಶ್ವರಗೆ ಅಗದಿ ಇದು ಮಾಡ್ತಾಳ್ರಿ. ಅವ ಹೇಳಿ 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 ಸಾಕಾಗಿ ಹೋಗಿಬಿಡ್ತಾನೆ ರೀ. ಈಕೆ ಮತ್ತೆ ತಪಸ್ಸು ಮಾಡ್ತಾಳ್ರಿ. ತಪಸ್ಸು ಮಾಡಿ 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 ಅದು ಪರಮಾತ್ಮಗೆ ಕರುಣೆ ಆಕತ್ರಿ. ಈಕೇನು ಬಿಡುದಿಲ್ಲ, ಪ್ರತ್ಯಕ್ಷ ಆಗೊಂದು ಸರಿ ಅಂತಂದು ಪರಮಾತ್ಮನ ವೇಷ ಇದನ್ನು ಮಾಡಿ ಆಶೀರ್ವಾದ ಮಾಡ್ತಾನೆ ರೀ, ಏಳು ಅಂತಂದು. ಕೂಡಲೇ ಆಕಿಗೆ ಅಗದಿ ಇದಾಕತ್ರಿ, ಪಾರ್ವತಿಗೆ ಸಂತೋಷ ಆಕತಿ. ಪರಮಾತ್ಮನನ್ನು ಕಂಡ ಅಗದಿ ಭಕ್ತಿ ಭಾವದಿಂದ ತಪಸ್ಸು ಮಾಡಿದ್ದನ್ನು ಕಾಲು ಮುಟ್ಟಿ ನಮಸ್ಕಾರ ಮಾಡಿ ತನ್ನ ತಪಸ್ಸನ್ನು ಅವಾಗ ಅರ್ಪಿಸಿ, ಇಲ್ಲ ನಾನು ನಿನ್ನ ಮದುವೆ ಆಗ್ಬೇಕಂತಂದು ಇಷ್ಟು ತ್ರಾಸು ತೊಗೊಂಡು ನಾನು ಇದು ಮಾಡಿದ್ದಕ್ಕೆ ನಂಗೆ ಫಲ ಸಿಕ್ತು ಅಂತಂದು ಸಂತೋಷದಿಂದ ಅವಾಗ ನಮಸ್ಕಾರ ಮಾಡಿ, ಇದು ಅಂದ್ರೆ ಈ ಬ್ರಹ್ಮಚಾರಿಣಿ, ಬ್ರಹ್ಮಚಾರಿಣಿ ಅಂತಂದ್ರೆ ಅವನ ಪರಮಾತ್ಮನನ್ನು ನಾ ಮದುವೆ ಆಗಬೇಕು ಅಂತಂದು ಬ್ರಹ್ಮಚಾರಿಣಿ ಆಗಿನ ಉಳಿತಾಳ್ರಿ ಆಕಿ. ಪರಮಾತ್ಮ ಸಿಗು ಮಟ ನಾ ಯಾರನ್ನೂ ಮದುವೆ ಆಗೋದಿಲ್ಲ ಅಂತಂದು ಹಿಂಗೆ ಮಾಡೋದ್ರಿಂದ ಆಕಿಗೆ ಬ್ರಹ್ಮಚಾರಿಣಿ ಅಂತಂದು ಹೆಸರು ಬಂತ್ರೆ. ಆಕಿನ ನಾವು ಪೂಜಿಸಿ ಇದು ಮಾಡೋದ್ರಿಂದ ಎರಡನೇ ದಿವಸದ್ದು ನಮಗೆ ಅಗದಿ ಶ್ರದ್ಧಾ ಭಕ್ತಿ ನಮ್ಮಲ್ಲಿ ಭಾಳ ಬೆಳಿತೈತೆ ನೋಡ್ರಿ. ನಾಮಸ್ಮರಣೆ, ಆಕಿ ನಾಮಸ್ಮರಣೆ ಮಾಡೋದ್ರಿಂದ ಶ್ರದ್ಧಾ ಭಕ್ತಿ ಭಾಳ ಇದಾಕೈತಿ. ನೀವು ಪೂಜೆ ಮಾಡ್ಕೋರಿ, ವಿದ್ಯಾರ್ಥಿಗಳು ಇರ್ತೀರಿ, ಶ್ರದ್ಧಾ ಭಕ್ತಿ ನಿಮಗೆ ಬೇಕಾಕತಿ. ಹಾಗಾಗಿ ಪೂಜೆ ಮಾಡೋದ್ರಿಂದ ಅಗದಿ ನಿಮ್ಮ ಮನಸ್ಸು ಸ್ಥಿಮಿತವಾಗಿರ್ತೈತಿ. ಪೂಜೆ ಮಾಡ್ಕೋರಿ ಅಂತಂದು ಈ ಮೂಲಕ ನಾ ಹೇಳ್ತೀನಿ.
ಭಾಳ ಚಂದ ಹೇಳಿದ್ರಿ ಮೇಡಮ್, ಭಾಳ ಚಂದ ಹೇಳಿದ್ರಿ ಕತೆ. ಎರಡನೇ ದಿನದ್ದು ತಪಸ್ ಮಾಡಿದ್ದು ಭಾಳ ಚಂದ. ನಂಗೆ ಪ್ರವಚನ ಕೇಳಿದಂಗನ ಆಗ್ಬಿಡ್ತ್ರಿ. 9 ದಿನಾನೂ ದೇವಿದು ಅವತಾರಗಳು ಭಾಳ ಚಂದ ನೀವು ವಿವರ್ಸಾಕತ್ತೀರಿ ಮೇಡಮ್. ಹಿಂಗೆ ನಮ್ಮ ಚಾನೆಲ್ ಒಳಗೆ 9 ದಿನದ್ದು ದೇವಿದ ಅವತಾರದ್ದು ಕತೆಗಳ್ನೇನದಾವಲ್ಲ ಅವನ್ನ ಮೇಡಮ್ ಅವ್ರು ಹೇಳ್ಕೊಡ್ತೀವಿ ಅಂತ ಹೇಳಿದಾರೆ. ನಾವೆಲ್ಲರೂ ಕೇಳಿ ಪುನೀತರಾಗೋಣ. ಧನ್ಯವಾದಗಳು ವೀಕ್ಷಕರೇ. ಮೇಡಮ್ ಅವರ, ನಿಮಗೂ ಧನ್ಯವಾದ.
ಧನ್ಯವಾದಗಳು ಅವ್ವ.